So guys, welcome back with another videos and eight ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಪ್ರೋಮೋ ಅಪ್ಡೇಟ್ ಮಾಡಿದರೆ ನೋಡ್ತಾ ಮಾತಾಡ್ತಾ ರಿಯಾಕ್ಷನ್ ಕೊಡ್ತಾ ಹೋಗೋಣ ಬನ್ನಿ.
ಬಿಗ್ ಬಾಸ್
ಹನುಮಂತಣ್ಣ.
ನಿಮ್ಕಿಂತ ರಾಜಂದ್ ಕಾಟನೇ ಹೆಚ್ಚಾಗೈತೆ.
ಅಯ್ಯೋ ಪಾಪ ಗುರು. ಆ್ಯಕ್ಚುಲಿ ಹನುಮಂತಣ್ಣ ಮತ್ತು ನಮ್ಮ ಧನರಾಜ್ ಇಬ್ಬರು ಕಾಂಬೋ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ವಾರ ಅಂತ ಅನಿಸುತ್ತೆ ಕಾಮಿಡಿ ವಿಷಯದಲ್ಲಿ. ಜೊತೆಗೆ ನಮ್ಮ ರಾಜ ಸಿಕ್ಕಾಪಟ್ಟೆ ಸ್ಟ್ರಿಕ್ಟು ಗುರು. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಇದೆ, ತುಂಬ ಟಾರ್ಚರ್ ಕೊಡ್ತಿರೋ ರೀತಿ ಕಾಣಿಸ್ತಿದೆ. ಹಾಗಾಗಿ ಈ ಥರ ಮಾತು ಬರ್ತಿರೋದು ನಮ್ಮ ಹನುಮಂತಣ್ಣನ ಕಡೆಯಿಂದ.
ಯಾರು ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಂಗಿಲ್ಲ.
ಆ್ಯಕ್ಚುಲಿ ಚೆನ್ನಾಗಿ ಸೂಟಬಲ್ ಆಗ್ತಿದೆ ಗುರು ರಾಜಂಗೆ. ಆ್ಯಂಡ್ ಹನುಮಂತಣ್ಣ ಒಳ್ಳೆ ಕಾಟ್ಲೆ ಕೊಡ್ತವ್ರೆ.
ಏನ್ ನೋಡು ಮಾತಾಡ್ಬೇಕು.
ಹಾಂ, ಆ್ಯಕ್ಚುಲಿ ಸ್ಟ್ರಾಟಜಿ ಮಾಸ್ಟರ್ ಅಂತ ಹೇಳಕ್ ಹೋಗಿ ಹಂಗೆ ಮಾಡಿರೋದು. ಆ್ಯಕ್ಚುಲಿ ಹನುಮಂತಣ್ಣ ಏನು ನಗ್ಸ್ಬೇಕಂತ ಏನು ಮಾಡಲ್ಲ, ಅವ್ರು ಮಾತಾಡಿದ್ರೆ ನಗು ಬರುತ್ತೆ ಗುರು, ಫನ್ನಿ.
ರಾಜರ ನನ್ನ ಸ್ವಲ್ಪ ಹೊಡೆದ್ಬಿಡ್ರಿ ಹಂಗ. ರಾಜರಿಗೆ ಇಲ್ಲೇ ಕರೆಯಕ್ ಇರ್ತಾರಂತೇಳಿ.
ಸೊಕ್ಕೆ ನಿನಗೆ.
ಈ ಥರ ತರಲೆಗಳು ಮಾಡ್ಕೊಂಡೆ ಜಾಸ್ತಿ ಪನಿಷ್ಮೆಂಟ್ ತಗೊಳ್ಳೋ ರೀತಿ ಕಾಣಿಸ್ತಿದೆ ಇವತ್ತಿನ ಎಪಿಸೋಡಲ್ಲಿ.
100 ಬಸ್ಕಿ ಅವನ ಕಾಲ್ ಹೆಂಗಿರ್ಬೇಕಂದ್ರೆ ಇದು ಹೋಗ್ಬೇಕಾದ್ರೂ ಎದ್ದೋಳ್ಬಾರ್ದು.
ಪಾಪ ಗುರು.
ಇಂದು ರಾತ್ರಿ 9:30ಕ್ಕೆ.
ಆ್ಯಂಡ್ ಬಸ್ಕಿ ಎಲ್ಲ ಓಡಿಸ್ತಾ ಇದ್ದಾರೆ. ಆ್ಯಂಡ್ ನಾವು ಬೆಳಗ್ಗೆ ಪ್ರಮೋದಲ್ಲಿ ಕೂಡ ನೋಡಿದ್ವಿ. ಆ್ಯಂಡ್ ಇವತ್ತು ಜಗಳ ಅದು ಇದು ಅಂತ ಎಲ್ಲ ಬಿಟ್ಟು ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇರುವಂಥ ಎಪಿಸೋಡ್ ಲೋಡಿಂಗ್ ಅಂತ ಅನ್ಸುತ್ತೆ. ಕಾದ್ ನೋಡೋಣ. ಇನ್ನೊಂದು ಪ್ರೋಮೋ ಕೂಡ ಬಂದಿದೆ, ಸೊ ಅದ್ರ ಬಗ್ಗೆ ರಿವ್ಯೂ ಬರುತ್ತೆ. ಜೊತೆಗೆ ಮೇನ್ ಆಗಿ ಎಪಿಸೋಡ್ ರಿವ್ಯೂ ಮಾಡೋಕ್ಕಾಗ್ತಿಲ್ಲ, because ಸ್ವಲ್ಪ ಬ್ಯುಸಿ ಇದೆ ಲೈಫ್. ಹಾಗಾಗಿ ಆದಷ್ಟು ನಾಳೆಯಿಂದ ರೆಗ್ಯುಲರ್ ಆಗಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ಸಾರಿ ಅದಕ್ಕೆ. Thank you, love you guys, bye.